ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಜೈ ಭೀಮ್ ವ್ಯಾಯಾಮ ಶಾಲೆಯನ್ನು ಶಾಸಕ ಎಚ್ ಡಿ ತಮ್ಮಯ್ಯ ಹಾಗೂ ವಿಧಾನ ಪರಿಷತ್ ಶಾಸಕರಾದ ಸಿ ಟಿ ರವಿ ಅವರು ಟೇಪ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು.
ಗುರವೇ ಸರ್ವಲೋಕಾನಾಂ ನಿಧಿಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವ ಗುರುದೇವೋ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮೋ ನಮಃ. ಓಂ ಗಣನಾಥ ಸರಸ್ವತಿಂ ರವಿಶುಕ್ರ ಬೃಹಸ್ಪತಿಂ ವಂದೇ ತಾಂ ಸಮಸ್ತ
ಓಂ ಯಕ್ಷಪವಘವನಗಪವ ಪವಮಾನ್ ಪವಮ
ಉಪಾಧ್ಯಕ್ಷ ಬನ್ನಿ.
ಉಪದೇಶ ಇಲ್ಲೇ ಉಳ್ಕೊಂಡ್ಬಿಟ್ರದ
ಪವಮನ್ನಗಪವ ಪವಮಾನ್ ದೂತಾಃ
ಜಾಗ ಬಗ್ಗೆ ಬಗ್ಗೆ
Accept accept P V K V N G P V P V ಮಾ P V ಮಾತ್ನಗ ಪವ ಪವ ಮಾಂ ದೋತಾ accept ದೋತಾ accept ಪವ ಗೋ ನಗ ಪವ ಪವ ಮಾ ಪವ ಮಾತ್ನಗ ಪವ ಪವ ಮಾ ದೋತಾ accept ದೋತಾ.
ಯಕ್ಷದೂತಾಃ ಯಕ್ಷ ವಿಮಾನ್ ಪಿವಿಮದ್ಧಿವಿಮನ್ ದೂತಾಃ ಶಬ್ದೂತಾಃ ಯಕ್ಷ
ಹರೇ ಓಂ ಶಿವನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳ ತ್ರಯೋಷ್ಪಣಾರ್ಧವಂ ಸಾಂ ಸರ್ವತೋರ್ಜಯ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ.
ನಾಮರೂಪಾಭ್ಯಂ ಯಾ ದೇವಿ ಸರ್ವಮಂಗಳಾಂ ಸರ್ವತೋ ಜಯಮಂಗಲಂ ಪಾರ್ವದೇವತಿ ಶಿವ ಹರ ಹರ ಮಹಾದೇವ.
ಮಾಡಿ ಮಾಡಿ ಎಲ್ಲ
ಮೂರು ಜನ ಇಟ್ಕೊಳ್ಳಿ ಅಣ್ಣ, ಟೇಪ್ ಇಟ್ಕೊಳ್ಳಿ ಶಾಸಕರು.
ಮಾಡಿ ಮಾಡಿ.
ಹೋಗೋಣ, ಮುಂದೆ ನೋಡಿ, ಮುಂದೆ ನೋಡಿ ಅಧ್ಯಕ್ಷ, ಮುಂದೆ ನೋಡಿ ಅಧ್ಯಕ್ಷ.
ಚಪ್ಪಾಳೆ ಹಾಕಿ ಎಲ್ಲರೂ.
ಬೋಲೋ ಭಾರತ್ ಮಾತಾ ಕಿ ಜೈ.
ಭಟ್ರೆ ಭಟ್ರೆ ಹಿಂದೆ
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಅಣ್ಣ, ಹಿಂದಕ್ಕೆ ಹೋಗೋಣ, ಹಿಂದಕ್ಕೆ ಎಲ್ಲರೂ ಬರ್ತೀರಾ ಸರ್? ಹಿಂದಕ್ಕೆ ಹೋಗಿ, ಎಲ್ಲರೂ ಬರ್ತೀರಾ? ಹಿಂದಕ್ಕೆ ಹೋಗಿ.
ಏ ಸ್ವಲ್ಪ ತೂಕ ಜಾಸ್ತಿ ಇಡಲ್ಲಿ.
ಬಹುಶಃ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ದಿನ ಇವತ್ತು ಜೈ ಭೀಮ್ ಈ ವ್ಯಾಯಾಮ ಶಾಲೆನ ಜಿಮ್ನ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಯಾಕೆ ಅಂತೇಳಿದ್ರೆ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಾಕ್ಕೊಟ್ಟಿದ್ರು, ಶೋಷಿತ ವರ್ಗದವರು ಸಮಾಜದ ಮುನ್ನೆಲೆಗೆ ಬರಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಅವತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ನಂತರ ಹೋರಾಟ ಮಾಡಿ ಬಹುಶಃ ಜಗತ್ತೇ ಮೆಚ್ಚುವಂಥ ಸಂವಿಧಾನವನ್ನು ಬರೆದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ ಈ ಒಂದು ಜೈ ಭೀಮ್ ಭೀಮ್ ಉದ್ಘಾಟನೆ ಆಗ್ತಿರೋದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ವಿಧಾನ ಪರಿಷತ್ ಶಾಸಕರಾದ ಸಿ ಟಿ ರವಿ ಅವರು ಮಾತನಾಡಿ, ಇದು ಬಾಹುಬಲಕ್ಕೆ ವ್ಯಾಯಾಮ ಶಾಲೆ, ಕೇವಲ ಬಾಹುಬಲ ಸಾಕಾಗುವುದಿಲ್ಲ, ಬುದ್ಧಿಬಲವೂ ಬೇಕು. ಬುದ್ಧಿಬಲಕ್ಕೆ ಗ್ರಂಥಾಲಯಕ್ಕೆ ತೆರಳಿ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದಿ ಎಂದರು.
ವ್ಯಾಯಾಮ ಶಾಲೆ ಇದಕ್ಕೊಂದು ಭಾಳ ಸುದೀರ್ಘವಾದ ಇತಿಹಾಸ ಇದೆ. ಜೂನಿಯರ್ ಕಾಲೇಜಿನ ಆವರಣದಲ್ಲಿ ಆಜಾದ್ ಪಾರ್ಕ್, ಆಜಾದ್ ಟೌನ್ ಕ್ಯಾಂಟೀನ್ ಒಂದು ಜಿಮ್ ಇತ್ತು. ಆಮೇಲೆ ನಾವು ಇದನ್ನು ಅಲ್ಲಿ ಸಿ ಎಸ್ ಆರ್ ಫಂಡ್ನಲ್ಲಿ ಕಟ್ಟಡ ಕಟ್ಟಬೇಕು ಅಂತ ಬಂದಾಗ ಅನಿವಾರ್ಯವಾಗಿ ಅದನ್ನು ತೆರವುಗೊಳಿಸೋ ಸಂದರ್ಭದಲ್ಲಿ ಅವರಿಗೊಂದು ಮಾತು ಕೊಟ್ಟಿದ್ವಿ, ನಿಮಗೆ ಪರ್ಯಾಯವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಅಂತೇಳಿ. ಆ ಮಾತಿನಂತೆ ಅರವತ್ತ ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ವ್ಯಾಯಾಮ ಶಾಲೆಯನ್ನು ಸುಸಜ್ಜ ಸುಸಜ್ಜಿತವಾಗಿ ಲೋಕಾರ್ಪಣೆಯನ್ನು ಮಾಡಿದ್ದೇವೆ.
ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್ ಅವರು ಮಾತನಾಡಿ, ಈ ವ್ಯಾಯಾಮ ಶಾಲೆಗೆ ವ್ಯಾಯಾಮಕ್ಕಾಗಿ ಬರುವವರು ಜಿಮ್ ವಸ್ತುಗಳನ್ನು ಹಾಳು ಮಾಡದೆ ನಮ್ಮ ಮನೆಯ ವಸ್ತುಗಳು ಎಂದು ಅರಿತು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಿ ಎಂದರು.
ಈ ವ್ಯಾಯಾಮ ಶಾಲೆ ಒಂದು ಒಳ್ಳೆ ಅದ್ಭುತವಾಗಿ ಬರಬೇಕು, ಸಾರ್ವಜನಿಕರಿಗೆ ಯುವಕರಿಗೆ ಅನುಕೂಲ ಆಗಲಿ ಅಂತ ನಮ್ಮ ಸಿ ಟಿ ರವಿ ಅಣ್ಣ ತುಂಬ ಕನಸನ್ನು ಕಟ್ಕೊಂಡಿದ್ರು. ಆದರೆ ಅದು ಇವತ್ತು ನೆನಸಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಈ ಬಿಲ್ಡಿಂಗು ಸಾರ್ವಜನಿಕರು ತುಂಬ ಚೆನ್ನಾಗಿ ನೋಡ್ಕೋಬೇಕು, ನಮ್ಮನೆ ಆಸ್ತಿ ಅಂತ ನೋಡ್ಕೋಬೇಕು. ಇಲ್ಲಿ ಹಾಕಿರ್ತಕ್ಕಂಥ ಜಿಮ್ ಎಕ್ವಿಪ್ಮೆಂಟು ತುಂಬ ಕಾಸ್ಟ್ಲಿ ಇದೆ, ಆದರೆ ಅದನ್ನು ಯಾರೂ ಹಾಳು ಮಾಡ್ದಲೇ ಇರೋ ಥರ ಇಲ್ಲಿ ವ್ಯವಸ್ಥಾಪಕರನ್ನ ಒಬ್ಬರನ್ನ ನಮ್ಮ ನಗರಸಭೆ ಕಡೆಯಿಂದ ನೇಮಕ ಮಾಡ್ತೀವಿ. ಪ್ರತಿ ದಿನಕ್ಕೆ ಹತ್ತು ರೂಪಾಯಿ ಅಂತೆ ತಿಂಗಳಿಗೆ ಮುನ್ನೂರು ರೂಪಾಯಿ ಫೀಸನ್ನು ಕಟ್ಟಿ ತಾವುಗಳು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಪ್ರೈವೇಟ್ ಜಿಮ್ಮಿಗೆಲ್ಲ ಜಾಸ್ತಿಯ ದುಡ್ಡನ್ನು ಕೊಟ್ಟು ಹೋಗ್ತೀರಿ, ಯಾಕೆ ಅಂದರೆ ಇದ್ರ ಮೇಂಟೆನೆನ್ಸಿಗೋಸ್ಕರ ನಾವು ಹತ್ತು ರೂಪಾಯಿನ ಈ ಸದ್ಯದ ಪರಿಸ್ಥಿತಿನಲ್ಲಿ ಫಿಕ್ಸ್ ಮಾಡಿದ್ದೀವಿ. ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸ್ಕೊಂಡು ಇದನ್ನು ಉಳಿಸ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷರಾದ ಅನು ಮಧುಕರ್, ಪೌರಾಯುಕ್ತರಾದ ಬಿಸಿ ಬಸವರಾಜ್, ಸದಸ್ಯರಾದ ರೂಪಾ ಕುಮಾರ್ ಹಾಗೂ ದಲಿತ ಪರ ಸಂಘಟನೆ ಮುಖಂಡರು ಉಪಸ್ಥಿತರಿದ್ದರು.